ಕಾರ್ಯಕರ್ತರು, ಅಭಿಮಾನಿ ಸಂಘದಿಂದ ಈ ಕಾರ್ಯಕ್ರಮ ನಡ್ಕೊಂಡು ಬರ್ತಾ ಇದೆ. ಇದು ಅವ್ರಿಗೆ ಶುಭವಾಗಲಿ, ಮುಂದಿನ ದಿನದಲ್ಲಿ ಅಧಿಕಾರಿಗಳು ಸಿಗಲಿ ಅಂತ ನಾವು ಆಶಿಸ್ತೀವಿ. ಅವರಂಥ ಲೀಡ್ರ್ ಇದ್ದರೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಕೆಲಸಗಳು ಆಗುತ್ತೆ, ಎಲ್ಲರ ಜೀವನ ಸಂತುಷ್ಟವಾಗಿರುತ್ತೆ. ಈಗಿರೋ MLA ಏನು ಕೆಲಸ ನಡೀತಿಲ್ಲ. ಅವರು ಅಧಿಕಾರ ಇಲ್ಲದೇ ಇದ್ರೂ ಕೂಡ ಕೆಲಸ ಮಾಡ್ತಾರೆ, ಅಧಿಕಾರ ಇದ್ದಾಗ ಕೂಡ ಕೆಲಸ ಮಾಡ್ತಾರೆ. ಆದ್ದರಿಂದ ಅವ್ರಿಗೆ ಶುಭಾಶಯಗಳನ್ನು ಕೋರ್ತೀನಿ.
ಒಂದು ಹುಟ್ಟುಹಬ್ಬದ ಶುಭಾಶಯಗಳು.
RV Devaraj ಸಾಹೇಬರಿಗೆ ಈ ಮೂಲಕ, ತಮ್ಮ ಮೂಲಕ ಹುಟ್ಟುಹಬ್ಬದ ಶುಭಾಶಯಗಳು.
ನಮ್ಮ ಹೆಸರು ಜಾಲಿ ಜಾಕ್ ಸರ್. ಅದು ಏನಂದರೆ ನಮ್ಮ RV ದೇವರಾಜನ ಹುಟ್ಟಿದಬ್ಬ ದಿನವೇ ನಮಗೆ ವಿಶೇಷವಾದ ದಿನ. ಹಾಗಾಗಿ ಇದು ಈ ವರ್ಷ ಮಾತ್ರ ಇಲ್ಲ, ವರ್ಷ ವರ್ಷ ನಾವು ಅದ್ಧೂರಿಯಾಗೇ ಮಾಡೋದು. ಈ ವರ್ಷ ಇನ್ನೂ ಅದ್ಧೂರಿಯಾಗಿದೆ.
ಭಾನುವಾರ ನೋಡಿ ಸರ್,
ಅದೇ ಅದ್ಧೂರಿಯಾಗಿ ವರ್ಷ ವರ್ಷ ಮಾಡೋದು ಅದ್ಧೂರಿಯಾಗಿ ಮಾಡ್ತೀವಿ. ಈ ವರ್ಷ ಇನ್ನೂ ಸ್ವಲ್ಪ ಜಾಸ್ತಿ ಇದೆ. ಅದು ವಯಸ್ಸು ಅವ್ರು ಹೇಳೋದಿಲ್ಲ ಸರ್, ನಾವು ಹೇಳೋದಿಲ್ಲ.
ನಾವು ಕೇಳೋದಿಲ್ಲ.
ಯಾಕಂದರೆ ಯಾವಾಗಲೂ ಅವ್ರು ಹೆಂಗಾಗಿ ನಮ್ಮ ಕಣ್ಣಿಗೆ ಕಾಣಿಸ್ಬೇಕಂತ ನಮಗೂ ಆಸೆ. ಅದರಿಂದ ಅವರ ವಯಸ್ಸು ಕೇಳೋದಿಲ್ಲ, ನಾವು ಹೇಳೋದಿಲ್ಲ. ಈ ನಮ್ಮ ಕರ್ನಾಟಕದಲ್ಲಿರೋ ಎಷ್ಟು MLAಗಳಿದ್ದಾರೋ ಅಷ್ಟು MLAಗಳಲ್ಲಿ ನೀವು ಯಾವುದೇ ಟೈಮ್ಗೆ ರಾತ್ರಿ 2 ಗಂಟೆಗೆ ಹೋಗಿ ಅವ್ರಿಗೆ ಏನೇ ಒಂದು ಕೊರತೆ ಹೇಳಿದ್ರು ಪಟ್ಟಂತ ಮಾಡ್ಕೊಳ್ಳೋಂಥ ಒಂದೇ ಒಂದು ಶಾಸಕರು ಯಾರಂದರೆ ನಮ್ಮ RV Devaraj ಅಣ್ಣ. ಇದು ನಾನು ಎಷ್ಟೋ ಎಷ್ಟೋ ಇದುಗಳಲ್ಲಿ ಹೇಳಿದ್ದೀನಿ ನಾನು, ಇದ್ರೂ ತಿರ್ಗಾ ಪದೇ ಪದೇ ಹೇಳ್ತೀನಿ. ಯಾಕಂದರೆ ಇಂಥ ಒಂದು MLA ನಮ್ಗೆ ಸಿಗಬೇಕಾದ್ರೆ ನಮ್ಮದು ಪುಣ್ಯ, ಚಿಕ್ಕಪೇಟೆ ಜನರ ಕ್ಷೇತ್ರದ ಜನರಿಗೆ ಪುಣ್ಯ. ಅವರು ಯಾವ ಥರ MLA ಅಂತ ಹೇಳಿದ್ರೆ, ಯಾವ ಟೈಮ್ ಬೇಕು ನಿಮಗೆ, ಏನು ಕೆಲಸ ಬೇಕು ಜನರಿಗೆ ಅಂತ, ಜನರ ಸೇವೆಗಾಗಿ ಹುಟ್ಟಂಥ MLA ನಮ್ಮ RV Devaraj ಸಾಹೇಬರು. ಆ ಥರ ನಮಗೆ ಈ ಕೇಕ್ ಕಟ್ ಮಾಡಿ ಅವ್ರಿಗೆ birthday ಆಚರಣೆ ಮಾಡೋದು ನಮ್ಮ ಕರ್ತವ್ಯ. ಯಾಕಂದರೆ ವರ್ಷ ಪೂರ ನಮಗೋಸ್ಕರ ದುಡಿತಾರೆ, ಆ ಒಂದು ದಿನ ಅವ್ರಿಗೋಸ್ಕರ ನಾವು ಕಷ್ಟಪಡೋದು ನಮ್ಗೇನು ಏನು ದೊಡ್ಡ ವಿಷಯ ಕಾಣೋದಿಲ್ಲ. ಆದ್ದರಿಂದ ಇನ್ನೂ ನೋಡಿ, ಇವ್ರಿಗೆ ನೀವು ವಯಸ್ಸು ಎಷ್ಟು ಅಂತ ಕೇಳಿದ್ರಿ, ಅವ್ರಿಗೆ ಇನ್ನೂ 100 ವಯಸ್ಸು, 150 ವಯಸ್ಸು, 200 ವಯಸ್ಸು ಆದರೆ ಕೂಡ ನಮ್ಮ ಎದುರುಗಡೆ ಹೆಂಗಾಗಿ ಕಾಣಿದ್ರೆ ಕೂಡ ನಮ್ಗೆ ಸಂತೋಷನೇ. ಯಾಕಂದರೆ ಪ್ರತಿಯೊಂದು ಚಿಕ್ಕಪೇಟೆ ಜನರಿಗೆ, ಪ್ರತಿಯೊಂದು ಜನರಿಗೂ ಅವರು ಸೇವೆ ಮಾಡ್ತಾ ಬರೋದು ನಮಗೆ ತುಂಬ ಸಂತೋಷ. ಇವಾಗ ನೋಡಿ, ಅವರು ಗೆದ್ದಿರೋ MLA ಕೂಡ ಬಂದು ಏನಂತ ನೋಡಲ್ಲ, ಸೋತಿರೋ MLA ಬಂದು ನೋಡಿದ್ರ ರೋಡೆಲ್ಲ ಬ್ಯಾನರ್ಗಳು, ಗೆದ್ದಿರೋ MLA ಹಾಕಲ್ಲ.
ಕರ್ನಾಟಕದಲ್ಲಿ ಯಾವ MLAಗೂ ನೀವು ನೋಡೋಕ್ಕಾಗಲ್ಲ, ಅಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾರೆ. ಯಾಕಂದರೆ ಅವ್ರು ಮಾಡೋವಂಥ ಕೆಲಸಗಳು ಯಾವ್ದಾದ್ರು ಸುಮ್ಮನೆ ಬಂದು ಯಾರಾದ್ರು ಬ್ಯಾನರ್ ಹಾಕ್ಬಿಡ್ತಾರಾ? ಯಾರೂ ಹಾಕಲ್ಲ. ಯಾಕಂದರೆ ಅವ್ರು ಮಾಡೋವಂಥ ಕೆಲಸಗಳು ಅವ್ರು ಏನೋ ನೀವು ಇವಾಗ ನೀವು ಚಿಕ್ಕಪೇಟೆ ನೀವು ಸುತ್ತಿ ನೋಡಿ, ಯಾವ್ದು ಎಷ್ಟು ದೇವಸ್ಥಾನಗಳು, ಎಷ್ಟು ಚರ್ಚು, ಎಷ್ಟು ಮಸೀದಿ, ಏನೇನು ಯಾವ ಯಾವ ಧರ್ಮನ ನೋಡಲ್ಲ ಅವರು. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ ಅಂತ ಯಾವುದು ನೋಡಲ್ಲ.
ಎಲ್ಲ ಒಟ್ಟಾಗಿ ಇದ್ದೀವಿ.
ಎಲ್ಲರೂ ಬೇಕು, ಎಲ್ಲರೂ ಇರಬೇಕು, ಎಲ್ಲರಿಗೂ ಕೆಲಸ ಮಾಡಬೇಕು. ಪ್ರತಿಯೊಂದು ಮಾಡಿಕೊಡೋಂಥ ಏಕೈಕ ವ್ಯಕ್ತಿ ಯಾರಂದರೆ ನಮ್ಮ r v devaraj ಸಾಹೇಬರು. ಅದೇ ಥರ ಅವರು ಮಗ, ಅವ್ರ ಪುತ್ರ rv Yuvraj ಅವ್ರು ಕೂಡ ಎಲ್ಲ ಕೆಲಸಗಳು ಅವ್ರ ಜೊತೇಲಿ ನಿಂತ್ಕೊಂಡು ಮಾಡಿಕೊಡ್ತಾರೆ. ಅವರು ಏನೇನು ಕೆಲಸಗಳು ಮಾಡಬೇಕಾ ಅದೆಲ್ಲ ಇವ್ರ ಮುಖಾಂತರ ಕೂಡ ಮಾಡಿಸ್ತಾರೆ. ಆದ್ದರಿಂದ ನಮ್ಮ r v devaraj ಸಾಹೇಬ್ರಿಗೆ ಈ ಥರ birthday ಆಚರಣೆ ಮಾಡೋದು ದೊಡ್ಡ ವಿಷಯ ಇಲ್ಲ. ಯಾಕಂದರೆ ಮಾಡಬೇಕು, ನಾವು ಕರ್ತವ್ಯ ನಾವು ಮಾಡ್ತೀವಿ.
Okay sir, thank you.
Okay, ಇನ್ನೊಂದ್ಸಲ ಹೇಳ್ಬಿಡ್ತೀನಿ, ನಮ್ಮ r v devaraj ಅಣ್ಣ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳು.
ಹ್ಯಾಪಿ birthday ಅಣ್ಣ.
ಸರ್, ಈ ಸತಿ BBMP ಚುನಾವಣೆ ಹತ್ರ ಬರ್ತಾ ಇದೆ. ತಮ್ಮ ಒಂದು ಏನು ಇಷ್ಟ ಒಂದು ಈಗ ಇದು ಮಾಡ್ತಾರೆ?
ಲಾಸ್ಟಲ್ಲಿ ಕಚೂರಿ ಏನೋ ನಡೆದಿದ್ದು ಗೆದ್ದಿತ್ತರನೇ ಸಾಹೇಬ್ರು, ಇವಾಗ ಗೆದ್ದಿತ್ತರನೇ. ಯಾರು ಸೋತಿದ್ರು ಯಾರು ಹೇಳಿ ಒಬ್ಬರನ್ನ ತೋರಿಸಿ ಯಾರನ್ನ ಓಟ್ ಡಿವೈಡ್ ಆಗಿರೋದು.
Divide ಆಗಿರೋದು.
ಹಾಂ, ಯಾರು ಅವ್ನು KGF Babu ಯಾವನ ಇದ್ದ ನೋಡಿ, ಅವ್ನು ಮಾಡಿದ ಕೆಲಸ. 20,000 ಓಟು ಸಾಹೇಬರು ಬರೀ 9,000 ಓಟಲ್ಲಿ ಹೋಗಿದ್ದು. ಅಲ್ಲಿ ಅವನು ಡಿವೈಡ್ ಮಾಡಿ 20,000 ಓಟ್ ತಗೊಂಡ. ಸಾಹೇಬರು ಗೆದ್ದಿತ್ತಾರ ರೀ, ಯಾರು ಸೋತಿದಂತ ಹೇಳಿದ್ರು.
ಒಂದ್ ಕಡೆ KGF Babu ತುಂಬಾ ಅಮೋಘ ಎಲ್ಲರಿಗೂ ಮನೆ ಕೊಟ್ಟು ಎಲ್ಲ ಮಾಡಿ ಇದು ಮಾಡಿ.
ಬರೀ ಓಲ್ಡ್ ಬಾಬು ಅವನು, KGF Babu ಅಲ್ಲ, ಓಲ್ಡ್ ಬಾಬು. ಬರೀ ಓಲ್ಡ್ ಬಿಟ್ಕೊಂಡು ಬಿಟ್ಕೊಂಡು ಎಷ್ಟು ದೂರ ಹೋಗ್ಬಿಟ್ಟಿದ್ದಾನೆ ನೋಡಿ ಸರ್. ರೆಗ್ಯುಲರ್ ಮನೆ ಇಲ್ಲೇ ಇರೋದು, ಇಲ್ಲೇ ಇರೋದು, ಎಲ್ಲ ಸ್ಥಳ ಎಲ್ಲರೂ ಪಬ್ಲಿಕ್ ಮುಂದೆ ಇರೋರು ಹೇಳಿ, ಪಬ್ಲಿಕ್ ಜನ ಮುಂದೆ ಇದ್ದಾರೆ. ಏನು ಮಾಡಿ ಎಲ್ಲ ನೋಡಿ, ಎಲ್ಲ ಬರ್ತಾರೆ ಹೋಗ್ತಾರೆ. ಆದರೆ ಯಾರು ಒಂದು ಇದು ಒಂದು ದಾನ ಅಂತ ಬಂದರೆ ಎಲ್ಲ ಅವ್ರಿಗೆ ಏನಂತ ಬೇಕು ಪ್ರತಿಯೊಂದು ಮಾಡ್ತಾರೆ. ಊಟ ಇಲ್ಲ ಅಂತ ಬಂದ್ರೂ ಅಷ್ಟೇ ಹೊಟ್ಟೆ ತುಂಬ ಹಾಕಿ ಕಳಿಸ್ತಾರೆ.
ಈಗ ಒಂದ್ ಕಡೆ ಯುವರಾಜ್ ಅವ್ರು ನಿಂತ್ಕೊಂಡ್ರೆ ತಮ್ಮ ಮತ ಯಾರು?
ಯುವರಾಜ್ ಡೆಫಿನೆಟಾಗಿ ಬರ್ತಾರೆ ಅವರು. ಏನು ಸರ್ ಅವರು, ಅವ್ರಿಗೆ ಸಾಹೇಬರು ಫಾಲೋವರ್ಸ್ ಅವ್ರಿಗೆ ತುಂಬ ಇದ್ದಾರೆ.
ಸರ್, ಇವತ್ತು
ತುಂಬ Happy birthday sir, wish happy birthday, happy returns of the day D ಬಾಸ್ಗೆ, ನಮ್ಮ RV D ಬಾಸ್ಗೆ ಅವರು ಚಿರಕಾಲ ಚೆನ್ನಾಗಿರ್ಬೇಕು, ಲೈಫ್ ಲಾಂಗ್ ಚೆನ್ನಾಗಿ, ಲಿವಿಂಗ್ ಲೈಫ್ ಲಾಂಗ್ ಚೆನ್ನಾಗಿರ್ಬೇಕು.
ಒಂದು wish.
ಸರ್, ತಮ್ಮ ಹೆಸರು? ಸರ್, ತಮ್ಮ ಹೆಸರು?
ನಮ್ಮ ಹೆಸರು ರಾಜ್ ಅಂತ, ಕ್ರಾಸ್ಮಲೆ ಬಸ್ ಸ್ಟ್ಯಾಂಡ್ ರಾಜಶೇಖರ್ ಅಂತ.